ಅವರೇ, ನೀವು ಯಾವ ಹಾಡು ಇಷ್ಟನೋ ಅದನ್ನ ಹಾಡಿ. ಪ್ರೀತಿ ಆದ್ರೂ ಓಕೆ, ಯಾವ ಹಾಡಾದ್ರೂ ಓಕೆ. ರೆಡಿ? ಬನ್ನಿ, ಕಮ್. ಬನ್ನಿ ಪೂರ್ಣ, ಏನಾಗಲ್ಲ, ಬನ್ನಿ ಬನ್ನಿ ಪೂರ್ಣ, ಪ್ಲೀಸ್ ಬನ್ನಿ, ಪ್ಲೀಸ್ ಕಮ್ ಪೂರ್ಣ, ಬನ್ನಿ ಬನ್ನಿ ಪೂರ್ಣ, ಏನಾಗಲ್ಲ, ನಾಚ್ಕೋಬೇಡಿ, ಬನ್ನಿ ಬನ್ನಿ, ಪರವಾಗಿಲ್ಲ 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 ಪರವಾಗಿಲ್ಲ, ಆ ಪರವಾಗಿಲ್ಲ. ಪೂರ್ಣ ಅವರ ಅಭಿಮಾನಿಗಳು ಸ್ವಲ್ಪ ಸೌಂಡ್ ಮಾಡಿ ನೋಡೋಣ. ಇರಿ ಇರಿ, ಅವ್ರ ಡೈಲಾಗ್ ಕೇಳಿ. ಏನ್ ಪೂರ್ಣ,
ಅಕ್ಕ, ಈ ಮಾತೇ ಬಂದಿಲ್ಲ ಕಣ.
ಇಷ್ಟ ಅಭಿಮಾನಿಗಳಿದ್ದಾರೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ ಅಕ್ಕ ಅಂತೆ. ಓಕೆ, ಪೂರ್ಣ ಅವರು ಯಾವ ಹಾಡು ಹಾಡ್ತೀರಾ? ಪ್ರೀತಿಯಿಂದ ಶುರುವಾಗೋದು ಹಾಡ್ತೀರಾ ಅಥವಾ ಯಾವ್ದು? ಹಾ, ಯಾವ್ದಾದ್ರು ಓಕೆ, ನಿಮ್ ಇಷ್ಟದ ಹಾಡನ್ನ ಹಾಡಿ.
ಅಲ್ಲ, ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬದುಕಿರಲಿ. ಅಯ್ಯಪ್ಪ.
ಏ ಸೂಪರ್, ದಯವಿಟ್ಟು ಜೋರಾದ ಚಪ್ಪಾಳೆ. ಸಕ್ಕತ್ತಾಗಿ ಹಾಡಿದ್ರಿ ಪೂರ್ಣ, ಸೀರಿಯಸ್ ಆಗಿ. ಮೇಡಮ್ ಹಾಡ್ತೀರಾ? ಸೂಪರ್ ಮೇಡಮ್, ಬನ್ನಿ. ಏ ಪೂರ್ಣ, ನಿಜವಾಗ್ಲೂ ಚೆನ್ನಾಗಿ ಹಾಡಿದ್ರಿ, ಸೀರಿಯಸ್ ಆಗಿ ಚೆನ್ನಾಗಿ, ವೆರಿ ಗುಡ್. ಮೇಡಮ್ ಮೇಡಮ್ ಒಂದು ಮೈಕ್ ಕೊಡ್ತೀರಾ ಪ್ಲೀಸ್? ಇನ್ನೊಂದು ಮೈಕ್ ಸಿಗ್ಬ. ಏನ್ ನಿಮ್ಮ ಹೆಸರು ಮೇಡಮ್? ಸುಮಿತ್ರಾ. ಸುಮಿತ್ರಾ ಮೇಡಮ್ ನಿಂತ್ಕೋಬೋದಾ? ಹಾ Sumitra madam, thank you so much. ಪ್ರೀತಿಯಿಂದ ಹಾಡಾಡ್ತೀರಾ ಅಥವಾ ಬೇರೆ ಹಾಡ? ಪ್ರೀತಿಯಿಂದನಾ? ರಾಜ್ಕುಮಾರ್ ಸರ್ ಹಾಡ. ಏ ಸೂಪರ್, ಅಣ್ಣ ಅವರ ಹಾಡು ಬರ್ತಾ ಇದೆ, ದಯವಿಟ್ಟು ಜೋರಾದ ಚಪ್ಪಾಳೆ ಮೇಡಮ್ಗೆ. ಆ ಮೈಕ್ ಒಂಚೂರು ಹತ್ರ ಹಿಡ್ಕೋಬೇಕು ನೀವು. ಹಾ, ಒಂಚೂರು ವಾಲ್ಯೂಮ್ ಕೊಡ್ತೀರಾ ಅವ್ರ ಮೈಕ್ಗೆ ಪ್ಲೀಸ್? ವಾಲ್ಯೂಮ್ ಕೊಡಿ ಮೇಡಮ್, ಒಮ್ಮೆ ಮಾತಾಡಿ ನೋಡೋಣ.
ನಗು ನಗುತ್ತಾ ನಲಿ ನಲಿ, ಏನೇ ಆಗಲಿ ಎಲ್ಲ ದೇವನ ಅಲ್ಲಿ ನೀ ಕಲಿ, ನಗು ನಗುತ್ತಾ ನಲಿ ನಲಿ. ಜಗವಿದು ದಾನ ಚೆಲುವಿನ ದಾನ, ಎಲ್ಲೆಲ್ಲೋ ರಸದೌತನ, ಆಹಾ ಎಲ್ಲೆಲ್ಲೋ ರಸದೌತನ. ಲತೆಗಳು ಕುಣಿದಾಗ, ಹೂಗಳು ಬಿರಿದಾಗ, ನಗು ನಗುತ್ತಾ ನಲಿ ನಲಿ, ಏನೇ ಆಗಲಿ. ತಾಯಿ ಒಡಲಿನ ಕುಡಿಯಾಗಿ ಜೀವನ, ತಾಯಿ ಒಡಲಿನ ಕುಡಿಯಾಗಿ ಜೀವನ. ಮೂಡಿ ಬಂದ ಚೇತನ, ಮೂಡಿ ಬಂದ ಚೇತನ, ತಾಳಲೆಂದೆ ಹನುದಿನ, ಅವಳೆದೆ ಅನುರಾಗ.
ಕುಡಿಯುತ್ತ ಬೆಳೆದಾಗ ನಗು ನಗುತ್ತಾ ನಲಿ ನಲಿ ಏನೇ.
ಏನೇ ಆಗಲಿ. Thank you so much madam, thank you. ದಯವಿಟ್ಟು ಜೋರಾದ ಚಪ್ಪಾಳೆ. ಓಕೆ, ಒಂದೇ ನಿಮಿಷ. ಓಕೆ, ಇದೀಗ ನೋಡಿ ಮೇಡಮ್, ನಮ್ಮಲ್ಲೆಲ್ಲರೂ ಒಂದ್ ಲೈನ್ ಹಾಡಕ್ಕೆ ನಾಚ್ಕೋತಾ ಇದ್ರು, ಅವ್ರು ಇಡೀ ಪದ್ಯನ ಆಡ್ಬಿಟ್ರು. Thank you madam, thank you so much. ಏನ್ ನಿಮ್ಮ ಹೆಸರು? ನೀವು ಮೈಕಲ್ಲಿ ಹೇಳ್ಬೇಕು, ಎಲ್ರು ಕೇಳಿಸ್ಕೋಬೇಕಲ್ಲ.
ಮನು.
ಮನು ಅವರೇ, ನಿಮ್ ಕಣ್ ಬಹಳ ಚೆನ್ನಾಗಿದೆ.
Thank you.
ಯಾವ ಹಾಡು ಹಾಡ್ತೀರಾ ಮನು?
ಶಿವನ್ ಸಾಂಗ್.
ಹಾ?
ಶಿವನ ಸಾಂಗ್.
ಓ, ಶಿವರಾತ್ರಿ ಮೊನ್ನೆ ಅಷ್ಟೇ ಆಚರಣೆ ಮಾಡಿದ್ವಿ, ಹಾಡಿ ಪ್ಲೀಸ್.
ಬ್ರಹ್ಮ ಮುರಾರಿ ಸುರಾಚಿತಲಿಂಗಂ ನಿರ್ಮಲ ಭಾಷಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ದೇವಮುನಿ ಪ್ರವರಾಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣ ದರ್ಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
Thank you, thank you so much Madhu ಅವರೇ, thank you so much. ಮುಂದಿನ ಹಾಡು ರವಿ ಅವರಿಂದ. ಬಹು ಬೇಡಿಕೆಯ ಮೇರೆಗೆ ರವಿ ಅವರು ಎರಡು ಲೈನ್ ಹಾಡಬೇಕು. ನಿಮ್ಮ ಮನೆಯಿಂದಲೂ ತುಂಬಾ ಜನ ಬಂದಿದ್ದಾರೆ ಅಂತ ಹೇಳಿದ್ದಾರೆ ನೋಡಿ. ನೀವು ಹಾಡ್ಸಿ ಅಂದಿದ್ದೀರಾ, ಹಾಡ್ಸೋ ಜವಾಬ್ದಾರಿ ನಿಮ್ದೀಗ. ಹೋಗಿ ರವಿ, ಎರಡ್ ಲೈನ್ ರವಿ. ಹಾ, ಪರವಾಗಿಲ್ಲ, ಅದನ್ನೇ ಹಾಡಿ. ಮೇಡಮ್ ಬರಲ್ಲ ಅನ್ನೋದನ್ನೇ ಹಾಡಿ, ಪರವಾಗಿಲ್ಲ. ಏನು ಕಿರೀಟಿ ಆಡ್ತೀರಾ? ಎಲ್ಲೋದ್ರು? ಓಕೆ ಬಿಡಿ, ನೀವು ಆಡ್ತೀರಾ ಅಂದ್ರಿ. ಸರ್ ನಿಮ್ಮ ಹೆಸರು? ನೀವು ಮೈಕಲ್ಲಿ ಹೇಳ್ಬೇಕು ಚಂದ್ರು ಅವರೇ.
ಚಂದು.
ಚಂದು ಫುಲ್ ಹೆಸರೇನು?
ಸುಮಂತ್.
ಅದೇನ್ ಮತ್ತೆ ಚಂದು ಅಂದ್ರೆ ನಂಗೆ ಗೊತ್ತೇ ಇಲ್ಲ. ಅಯ್ಯಯ್ಯೋ, ಓಕೆ. ನಿಮ್ ಗರ್ಲ್ ಫ್ರೆಂಡ್ ಇಟ್ಟಿರೋ ಹೆಸ್ರಾ? ಹಾ, ಅದು ಪರ್ಮನೆಂಟ್ ಬಿಡಿ. ರೆಡಿನಾ? ಹಾ, ಯಾವ ಹಾಡು ಆಡ್ತಿದ್ದೀರಾ? ಮೈಕಲ್ಲಿ ಹೇಳ್ಬೇಕು ನೀವು.
ಸೋಜುಗತ.
ಹಾ, ರೆಡಿ. ಹಾ, ಚಂದುಗೊಂದು ಚಪ್ಪಾಳೆ ದಯವಿಟ್ಟು. ಎರ ಆಯ್ತು, ನೀವು ಹಾಡಿ, ನೀವು ಹಾಡಿದ್ರೆ ಸಾಕು ನಮಗೆ. ಹಾಡಿ.
ಮಾದೇವ ಮಾದೇವ ಮಾದೇವ, ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವನಿ ಪುಷ್ಪ.
ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬನ್ಯೋ ಮಾದೇವನಿ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. Thank you.
ಆ thank you so much, thank you Chandu ಅವರೇ. ಏನ್ ನಿಮ್ಮ ಹೆಸರು? ಆ ಸಿದ್ದು ಅವ್ರು ಎಲ್ಲಿಂದ ಬಂದಿರೋದು?
Actually Rais of Ashok ನಾನು ಆಡಿದ್ದೀನಿ ಸಹ. ಇದರಲ್ಲಿ ಏಳು ಮಾದೇವ ಸಾಂಗಲ್ಲಿ ನಾನು ಆಡಿದ್ದೀನಿ. ಓಕೆ, ಸತೀಶ್ ನೀನಾಸಂ ಸರ್ದು ತುಂಬ ಇಷ್ಟವಾದಂಥ ಹಾಡೋದು ನಾನು ಹಾಡ್ತೀನಿ. ಶಿವ್ ಒಪ್ಕೊಂಡ್ಬಿಟ್ಲು ಕಣ್ಲ.
ಆ ನೀವು ಸ್ಟೇಜಿಗೆ ಬರ್ಬೇಕು, ಬನ್ನಿ. ನನ್ ನನಗೆ ಜೀ ಕನ್ನಡ ಸರಿಗಮ ಬಗ್ಗೆ ಆಡಿಷನ್ ಮಾಡ್ದಂಗೆ ಆಗ್ತಾ ಇದೆ. ಒಬ್ರು ಸಿಕ್ಕಿದ್ರು ವಿನ್ನರ್, ಕರಿತೀನಿ ಇದೀಗ ಅಂತ. ಸಿದ್ದು ಅವರೇ ಬನ್ನಿ, ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಸಿದ್ದು ಅವರಿಗೆ. ಹಾಡೆಂತೂ ಆಡಿಲ್ಲ, ಚಪ್ಪಾಳೆ ಆದ್ರೂ ತಟ್ಟಿ. ಏನ್ ಕಂಜೂಸ್ ಮಾಡ್ತಿದ್ದೀರಾ?
ಆ, ಏಳು ಮಾದೇವ ಸಾಂಗಲ್ಲಿ ಒಂದು ಕೊಂಕಣಿ ಲೈನ್ ಬರ್ತದೆ, ಏರೆ ಏರೆ ಪಾವ್ಸಾತಿಯ ಜರೆ ಜರೆ ಪಾವ್ಸ.
ಹಾ.
ಅದನ್ನ ನಾನು ಆಡಿದ್ದೀನಿ. ಮತ್ತೆ ಆ ಮಿಡ್ಲು ಲಿಟ್ಲ್ ಬಿಟ್ಟು ತಾಲು ಲೈಲು ಲೈಲೋ ಶುತಾಲು ಲೈಲು ಲೈಲೋ ಈ ಬಿಟ್ಟು ಆಡಿದ್ದೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೂರ್ಣ ಅವ್ರಿಗೆ, ಅಣ್ಣ ಅವ್ರಿಗೆ ಧನ್ಯವಾದ ಸಲ್ಲಿಸ್ತಾ ಆ, ಸತೀಶ್ ಸರ್ದೊಂದು ಹಾಡು ಹಾಡಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಸಿದ್ದು ಅವರೇ, ವೆರಿ ನೈಸ್.
ಒಪ್ಕೊಂಡ್ಬಿಟ್ಲು ಕಣ್ಲ ಪ್ರೀತಿ ಮಾಡೋಕೆ, ಹೂ ಅಂದ್ಬಿಟ್ಲು ಕಣ್ಲ ಚಿಂತೆ ಇನ್ನೇಕೆ, ಕೆರೆ ಕಟ್ಟೆ ತುಂಬಿದಷ್ಟೇ ಖುಷಿಯಾಗೋಯ್ತು, ಬರಗಾಲದಲ್ಲಿ ಸೋನೆ ಸುರಿದಂಗಾಯ್ತು, ಎಲ್ಲಾನು ತಳ್ಕಂಬಳ್ಕ ಕಾಣ್ತದೆ, ಒಪ್ಕೊಂಡ್ಬಿಟ್ಲು ಕಣ್ಲ ಪ್ರೀತಿ ಮಾಡೋಕೆ, ಹೂ ಅಂದ್ಬಿಟ್ಲು ಕಣ್ಲ ಚಿಂತೆ ಇನ್ನೇಕೆ. Thank you
ಚಪ್ಪಾಳೆ ತಟ್ಟಿ ಅಂತ ಹೇಳಬೇಕಾಗೇ ಇಲ್ಲ, ಏನ್ ಚೆನ್ನಾಗಿ ಆಡಿದ್ರಿ ಸಿದ್ದು ಅವರೇ.
thank you thank you thank you
I hope ನಿಮ್ಗೆ ಮತ್ತಷ್ಟು ಹಾಡುಗಳನ್ನ ಹಾಡೋದಕ್ಕೆ ಅವಕಾಶ ಸಿಗ್ಲಿ.
thank you thank you thank you
All the very best. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನಿಮ್ voice. Thank you so much Siddu ಅವರೇ, that's so sweet, thank you.
thank you thank you.
ಮತ್ತೊಮ್ಮೆ ದಯವಿಟ್ಟು ಜೋರಾದ ಚಪ್ಪಾಳೆ ಸಿದ್ದು ಅವರಿಗೆ. Thank you so much Siddu ಅವರೇ. ಇದೀಗ ನಮ್ಮಲ್ಲಿ ಬಾತ್ರೂಮ್ ಸಿಂಗರ್ಸ್ ತುಂಬಾ ಜನ ಇದ್ದೀರಾ ಅಂತ ಗೊತ್ತಾಯ್ತು, ಹಾಗಾಗಿ ಗೇಮ್ ಚೇಂಜ್ ಮಾಡೋಣ ಅಂತ ಇದ್ದೀನಿ, ಓಕೆ ಅಲ್ವಾ? ಇದೀಗ ಟಂಗ್ ಟ್ವಿಸ್ಟರ್ ಹೇಳ್ಬೇಕು ನೀವು, ಅಂದ್ರೆ ನಾಲಿಗೆ ನುಲಿಗಳು ಅಂತ ಹೇಳ್ತೀವಿ ನಾವು, ಓಕೆನಾ? Easy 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 easy. ಇದಕ್ಕೆ ಯಾರು ಹೇಳ್ತೀರಾ ಅಂತ ಕೇಳೋದೇ ಇಲ್ಲ, ಪಕ್ಕದಲ್ಲಿ ಬಂದು ಮೈಕ್ ಕೊಡೋದು, ಹೇಳ್ಸೋದು. ಅದು ಕ್ಯಾಮ್ರಾಮ್ಯಾನ್ ಆದ್ರೂ ಅಷ್ಟೇ. ಆಗ್ಲೇ ನಗ್ತಾ ಇದ್ರಿ ಅಲ್ಲ ನೀವು, ನಾನು ನೋಡ್ದೆ. ಹಾ, ಓಕೆ, ರೆಡಿನಾ? ಶುರು ಮಾಡೋಣ. ಮೊದಲನೇ ಟಂಗ್ ಟ್ವಿಸ್ಟರ್ ಅಲ್ಲೇ ಬಂದ್ಬಿಡ್ತೆ. ಎಲ್ಲಿಗೆ? ಚಿರು ಅವರು ಕೊಡ್ಲಾ? ಮೋ ಮೋಕ್ಷ ಸರ್ ನಂಗೆ ಹೊಡೆದೇ ಬಿಡ್ತಾರೆ, ಬೇಡ ಅದು. ಅಷ್ಟು ಧೈರ್ಯ ಇನ್ನೂ ಮಾಡಿಲ್ಲ ನಾನು. ಓಕೆ, ರೆಡಿ ಇದ್ದೀರಾ? ಮೊದಲನೇ ಟಂಗ್ ಟ್ವಿಸ್ಟರ್. ಹಾ, ಬನ್ನಿ. ಕನ್ನಡ ಬರುತ್ತಾ ನಿಮ್ಗೆ? ಅಷ್ಟೇ, ಅದೊಂದೇ ಬೇಕಿರೋದು ನಮ್ಗೆ. ಬನ್ನಿ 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 ಬನ್ನಿ. You can try, ಏನೂ ಆಗಲ್ಲ. ಬನ್ನಿ. ಏನ್ ನಿಮ್ಮ ಹೆಸರು? ಬರಲ್ಲ ಅಂತಾನೆ ಕೊಡ್ತಿರೋದು, ನನಗೆ ಬರ್ದಿರೋರೇ ಬೇಕು. ಬನ್ನಿ. ಏನ್ ನಿಮ್ಮ ಹೆಸರು?
ಸ್ಪಂದನ.
ಐ ಸ್ಪಂದನ, ಎಷ್ಟನೇ ಕ್ಲಾಸು?
ಏಯ್ತು.
ಅಯ್ಯೋ ಪುಟಾಣಿನ ನೀನ್ ಹಾಗಾದ್ರೆ. ಓಕೆ ಸ್ಪಂದನ, ಎಂಟನೇ ಕ್ಲಾಸ್ ಬಿಟ್ಟು ಏನ್ ಮಾಡ್ತಿದ್ಯಾ ಮಾಲಲ್ಲಿ? ಮಾಲ್ಗೆ ಏನಕ್ಕೆ ಬಂದೆ? ಸ್ಟಡಿ ಹಾಲಿಡೇಸಾ? ಏನು ನಿಮ್ಮ ಮೈಕಲ್ಲಿದೆ, ಕೈ ಅದಿಟ್ರೆ ಮೈಕ್ ಕೇಳಿಸಲ್ಲ.
ಆಡಿವರ್ಸ್.
ಓ ಹೌದಾ, ಓಕೆ. ಈಗ ಟಂಗ್ ಟ್ವಿಸ್ಟರ್ ಹೇಳೋಣವಾ? ಸುಲಭದ ಹೇಳ್ತೀನಿ, ಓಕೆನಾ? ಕಪ್ಪು ಕುಂಕುಮ ಕೆಂಪು ಕುಂಕುಮ, ಸ್ಪೀಡಾಗಿ ಹೇಳ್ಬೇಕು. ಹೇಗಂದ್ರೆ ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಅಷ್ಟು. ನೀವು ಅವ್ರ ತಾಯಿನಾ? ಅವ್ರು ಕನ್ಫರ್ಮ್ ಅವಳಿಗೆ ಬರಲ್ಲ ಅಂತವ್ರು ಅವರು. ಸ್ಪಂದನ ಹೇಳಿ, ಸ್ಪಂದನ ಒಂದ್ಸಲ ಹೇಳಿ, ತಪ್ಪು ಹೇಳಿದ್ರು ಪರವಾಗಿಲ್ಲ ಅಲ್ವಾ ಸರ್? ಹಾ, ರೆಡಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಹಾ, ಓ ಓ ಓ ಆ, ಆ, ಆ. ಮೂರು ಸೊನ್ನೆ ನುಂಗ್ಬಿಟ್ರಿ, ಉಳ್ದಿದ್ದೆಲ್ಲ ಸರಿಯಾಗಿ ಹೇಳಿದ್ರು. ಓಕೆ ಸರ್, ನೀವು ತಗೊಳ್ಳಿ ತಗೊಳ್ಳಿ ಸರ್, ನಿಮ್ದೇ ಅನ್ಕೊಳ್ಳಿ, ಪರವಾಗಿಲ್ಲ ತಗೊಳ್ಳಿ. ಹಾ ಓಕೆ, ಕಪ್ಪು ಕುಂಕುಮ ಕೆಂಪು ಕುಂಕುಮನೇ ಸ್ಪೀಡ್ ಆಗಿ ಹೇಳ್ಬೇಕು. ಓಕೆ, ಏನ್ ನಿಮ್ಮ ಹೆಸರು?
ಶ್ರೀಧರ್.
ಶ್ರೀಧರ್ ಅವ್ರಿಗೊಂದು ಚಪ್ಪಾಳೆ ದಯವಿಟ್ಟು. ಹಾ ರೆಡಿ ಶ್ರೀಧರ್? ಹಾ
ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಹಾ ಕೊನೆದೊಂದು ಗೊತ್ತಾಗಿಲ್ಲ.
ಕಪ್ಪು ಕುಂಕುಮ ಕೆಂಪು ಕುಂಕುಮ.
ನಾ ಸ್ಟಾಪ್ ಹೇಳುವವರೆಗೂ ನೀವು ಮಾಡಂಗಿಲ್ಲ. ನಾಲ್ಕು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತಾ? ಹೇಳಿ ಇನ್ನೊಮ್ಮೆ.
ಕಪ್ಪು ಕುಂಕುಮ ಕೆಂಪು ಕುಂಕುಮ, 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 ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಏ ಚೆನ್ನಾಗಿ ಕುಂಕುಮ ಹಚ್ಚಿದ್ದಾರೆ, ದಯವಿಟ್ಟು ಜೋರಾದ ಚಪ್ಪಾಳೆ. ಸೂಪರ್ ಶ್ರೀಧರ್ ಅವರೇ, ನಿಜವಾಗ್ಲೂ ಸಖತ್ತಾಗಿ ಹೇಳಿದ್ರಿ ಅಲ್ವಾ? ಸಖತ್ತಾಗಿ ಹೇಳಿದ್ರಲ್ಲ. ನೀವ್ ಹೇಳ್ತೀರಾ ನೆಕ್ಸ್ಟ್? ಎಲ್ಲಿ? ಪರವಾಗಿಲ್ಲ, ನೀವು ಹೆದರ್ಕೊಂಡಿರೋದು ನೋಡಿದಕ್ಕಾದ್ರೂ ನೋ ಪ್ರಾಬ್ಲಮ್. ಬೇರೆ ಏನ್ ನಿಮ್ಮ ಹೆಸರು?
ವೀಣಾ.
ವೀಣಾ, ತುಂಬಾ ಮುದ್ದಾಗಿದ್ದೀರಾ ನೀವು, ಓಕೆನಾ? ಏನ್ ಮಾಡ್ಕೊಂಡಿದ್ದೀರಾ ವೀಣಾ? ಇಲ್ಲೇ ಇದ್ದೀರಾ, ಅದು ಗೊತ್ತಾಯ್ತು. ಏನ್ ಮಾಡ್ಕೊಂಡಿದ್ದೀರಾ ಅಂತ?
ಬೆಂಗಳೂರಲ್ಲಿ ಮ್ಯಾಮ್.
ಆ ಈ ಸ್ಟಡಿ ಏನ್ ಸ್ಟಡಿ ಮಾಡ್ತೀರಾ ಇಷ್ಟು ಚೆನ್ನಾಗಿ?
ಬೆಂಗಳೂರಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟ್ ಬಿ ಎ ಅಷ್ಟೇ.
ಜಸ್ಟ್ ಬಿ ಎ ಅಷ್ಟೇ. ಓಕೆ, ಇವಾಗ ಜಸ್ಟ್ ಬಿ ಅಷ್ಟೇ. ನೆಕ್ಸ್ಟು ಯೋಚನೆ ಮಾಡಿಲ್ಲ ಇನ್ನು. ಓಕೆ, ನಿಮಗೆ ಬೇರೆ ಕೊಡ್ತೀನಿ, ಈಸಿ, ಓಕೆನಾ? ಕಾಗೆ ಗೊತ್ತಲ್ವಾ?
ಹಾ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಸ್ಪೀಡಾಗಿ ಹೇಳ್ಬೇಕು, ಓಕೆನಾ? ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಪುಕ್ಕ ಪುಕ್ಕ, you know feather, that is ಪುಕ್ಕ. ಹಾ ಹೇಳಿ, ರೆಡಿ ವೀಣಾ?
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, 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 ಕಾಗೆ ಪುಕ್ಕ ಗುಬ್ಬಿ.
ಏ ಜಸ್ಟ್ ಬಿ ಎ ಮಾಡಿದ್ರು ಇಷ್ಟು ಚೆನ್ನಾಗಿ ಹೇಳಿದ್ರು ಹೆಂಗೆ ವೀಣಾ? ಸೂಪರ್, ಚಪ್ಪಾಳೆ. ಏನ್ ಚೆನ್ನಾಗಿ ಹೇಳಿದ್ರು ವೀಣಾ ನೋಡಿ, ಸೂಪರ್. ಇಲ್ಲಿ ಯಾರಾದ್ರೂ ಕೂತಿರುವ ಅತಿಥಿ ಮಹೋದಯರು ಯಾರಾದ್ರೂ ರೆಡಿ ಆಗಿದ್ರೆ, ಆ ಶನಿವಾರ ಸಂತೆ ತಗೊಳ್ಳಿ, ಪ್ಲೀಸ್ ಪ್ಲೀಸ್ ತಗೊಳ್ಳಿ. ಒಂದು ಒಂದು ಇದಾದ್ಮೇಲೆ ನಾನು ಬೇರೆ ಅಲ್ಲಿ ಆಡಿಯನ್ಸ್ ಕೊಡ್ತೀನಿ. ಆಯ್ತು, ಕೂತ್ಕೊಂಡೆ ಮತ್ತೆ. ಏ ಕಾಲ್ ನೋವಾ? ಹಾ ಸಂದೀಪ್ ರೆಡಿ? ನಿಮ್ಗೆ ಈಸಿ, ನಿಮಗೆ ಈಸಿ, ಓಕೆನಾ?
ರೆಡಿ ರೆಡಿ.
ಎತ್ತೆರಡು ಎಮ್ಮೆರಡು ಆಡೆರಡು ಅವಕ್ಕೆ ಕೋಡೆರಡೆರಡು. ಈಸಿ ಬೇಕು ಅಂದ್ರಲ್ಲ ಸಂದೀಪ್, ಈಸಿ ನಿಜ. ಎತ್ತೆರಡು ಎಮ್ಮೆರಡು ಆಡೆರಡವಕ್ಕೆ ಕೋಡೆರಡೆರಡು. ಪಾಸ್ ಬೇಡ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಅದು ಪ್ರಾಕ್ಟೀಸ್ ಮಾಡಿರೋ ತರ ಇದೆ, ಕಾನ್ಫಿಡೆಂಟ್ ಆಗಿ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, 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 ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಖುಷಿಯಾಗಿ ಹೇಳಿ, ಯಾಕೆ ಬೈತಿದ್ದೀರಾ?
Thank you.
ಏ ಸೂಪರ್ ಅಣ್ಣ, ಅದೊಂದೇ ಪ್ರಾಕ್ಟೀಸ್ ಮಾಡಿದ್ದು, ಕೊನೆಗೆ ಅದೇ ಸಿಕ್ತು. Thank you sir, thank you Sandeep. Okay okay, ಕೀರ್ತಿಗೆ ನೋಡಿ, ಅವ್ರು ಇಂಗ್ಲಿಷ್ ಬಿಟ್ಟು ಬರ್ತಾನೆ ಇಲ್ಲ ಎಲ್ಲೂ. ಚಿರು ಒಂದೇ ಹೇಳ್ತೀರಾ ಚಿರು? ನಾನು ಶೂಟ್ ಮಾಡ್ತೀನಿ, ಓಕೆನಾ? ಓಕೆ, ಇದೀಗ ಮೇಡಮ್ ನರ್ವಸ್ ಆಗ್ಬಿಟ್ಟಿದ್ದಾರೆ ಫುಲ್ಲು. ಏನ್ ಮೇಡಮ್ ನಿಮ್ಮ ಹೆಸರು? ಹಾಂ, ಎಲ್ಲಿಂದ ಬಂದಿರೋದು ನಾಗರತ್ನ ಅವರು?
ನಾಗರತ್ನ. ಬ್ಯಾಂಗ್ಳೂರ್.
ಇಲ್ಲೇ ಬ್ಯಾಂಗ್ಳೂರ್. ಬ್ಯಾಂಗ್ಳೂರಲ್ಲಿ ಯಾವುದಾದ್ರು ಒಂದು ಏರಿಯಾದಿಂದ ಬಂದಿದ್ದೀರಾ ಅಥವಾ ತಾವರೆಕೆರೆ?
ತಾವರೆಕೆರೆ.
ಓಕೆ, ರೆಡಿ ಇದ್ದೀರಾ? ರೆಡಿ ಇದ್ದೀರಾ? ಹಾಂ, ನಿಮಗೆ ಈಸಿ. ಯಾವ್ದು ಕೊಡ್ಲಿ? ಕಪ್ಪು ಕುಂಕುಮನೇ ಹೇಳಿ, ಪರವಾಗಿಲ್ಲ. ಬೇಡವಾ? ನಾ ಹಚ್ಕೋತಿದ್ದೀರಾ ಯಾಕೆ? ಎದ್ ನಿಂತ್ಕೋಬಹುದಾ ನೀವು, ಬೇಜಾರಿಲ್ಲ ಅಂದ್ರೆ? ಹಾ, ಒಮ್ಮೆ ದೊಡ್ಡ ಚಪ್ಪಾಳೆ ನೋಡೋಣ ಮೇಡಮ್ಗೆ. ಸೂಪರ್. ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕೆಂಪು ಕುಂಕುಮ.
ನಿಮ್ಗೆ ಗೊತ್ತಾಯ್ತಲ್ಲ ತಪ್ಪು ಹೇಳಿದ್ರಿ ಅಂತ. ಸೂಪರ್. ಸರಿ, ಏ ನಿಮ್ಮ ಹೆಸರು?
Anurag.
Anurag. ಎಲ್ಲಿಂದ ಬಂದಿರೋದು?
Nagarbhavi.
ಏನ್ ಮಾಡ್ಕೊಂಡಿದ್ದೀರಾ?
I B M A final year.
Very nice. Okay Anurag, ready
For what?
for dance? What do you want to do?
ಅದಕ್ಕೆ ನಾನು ಕಲಿಸ್ತೀನಿ ಅಂತ. ಓಕೆ, ಟಂಗ್ ಟ್ವಿಸ್ಟರ್ ಕೊಡ್ತೀನಿ, ಓಕೆನಾ? ಅದನ್ನ ಹೇಳಬೇಕು. ಟಂಗ್ ಟ್ವಿಸ್ಟರ್ ಗೊತ್ತಲ್ಲ ಏನಿರುತ್ತೆ ಅಂತ? ಓಕೆ, ಅದನ್ನ ರಿಪೀಟ್ ಮಾಡಬೇಕು, ಓಕೆನಾ? ರೆಡಿ? ಬೇಡ ನಿಮ್ಗೆ ಅದು ಬೇಡ. ಎಲ್ಲಿಯವ್ರು ನೀವು?
Gadag actually.
From Gadag actually. Oh, super Kannada ಮಾತಾಡ್ತಿದ್ದೀರಾ. From Gadag actually. ನಿಮಗೆ ಒಂದು ಮೂವತ್ತು ಸೆಕೆಂಡ್ ಟೈಮ್ ಕೊಡ್ತೀನಿ, ಒಂದು ವಿಷಯ ಕೊಡ್ತೀನಿ, ಅದ್ರ ಬಗ್ಗೆ ಮೂವತ್ತು ಸೆಕೆಂಡ್ ನೀವು ಶುದ್ಧ ಕನ್ನಡದಲ್ಲಿ, ಅಂದ್ರೆ ಯಾವುದೇ ಆಂಗ್ಲ ಪದಗಳ ಬಳಕೆ ಇಲ್ಲದೆ ಮಾತಾಡ್ಬೇಕು, ಓಕೆನಾ?
Try ಮಾಡ್ತೇನೆ, ಟ್ರೈ ಮಾಡ್ತೇನೆ.
ಗೊತ್ತಾಯ್ತಾ? ಇಂಗ್ಲಿಷ್ ಯೂಸ್ ಮಾಡಂಗಿಲ್ಲ.
ಓಕೆ.
ಟ್ರೈ ಮಾಡ್ತೀರ್ರಿ? ಹಾ ಸರಿ, ಕೊಡ್ಲಾ? ರೆಡಿ. ನಿಮ್ಗೆ ಕೊಡ್ತಾ ಇರುವಂತ ವಿಷಯ ಚಿತ್ರಾನ್ನ.
ಚಿತ್ರಾನ್ನ.
ಹಾ, ಮೈಕ್ ಹತ್ರ ಇಟ್ಕೊಳ್ಳಿ.
ಓಕೆ.
ಹಾ ಓಕೆ ಅಣ್ಣ, ಫಸ್ಟೇ ರೂಲ್ಸ್ ಬೇಕು. ಸ್ಟಾರ್ಟ್ ಮಾಡುವಾಗಲೂ ಶುರು ಮಾಡ್ಬೇಕು ನೀವು. ಹಾ,
ಇವಾಗ ನಾನು ಮೂವತ್ತು ನಿಮಿಷದಲ್ಲಿ ಚಿತ್ರಾನ್ನ ಮಾಡೋದು ಹೇಗಂತ ಹೇಳ್ಕೊಡ್ತೇನೆ ಇವಾಗ ಎಲ್ಲರಿಗೂ. ಇವಾಗ ಫಸ್ಟ್ ಕುಕ್ಕರ್ನಲ್ಲಿ
ಫಸ್ಟಾ ಕುಕ್ಕರಲ್ಲಿ ಫಸ್ಟು.
ಮೊದಲ ಓಕೆ,
ಓಕೆ, ಪರವಾಗಿಲ್ಲ, ಮಾತಾಡಿ.
ಇವಾಗ ಆ, ಚಿತ್ರಾನ್ನದಲ್ಲಿ ಬಳಸುವ ಪದಾರ್ಥಗಳು ಲೈಕ್.
ಲೈಕ್, ಹಾ ಹಾ ಲೈಕು ಕಮೆಂಟು ಶೇರು ಒತ್ತಿಬಿಡಿ. ಹಾ ಮೇಡಮ್, ನೀವು ಏನ್ ನಿಮ್ಮ ಹೆಸರು?
ಹಿಂದೂ.
ಇಂದು ನಾಳೆನಾ?
Hindu religion, ಧರ್ಮ.
Hindu, ವಾವ್, ಓಕೆ. ರೆಡಿ ಇದ್ದೀರಾ ಹಿಂದೂ ಅವರೇ?
ಟಂಗ್ ಟ್ವಿಸ್ಟರ್ ಸಾಂಗ್ ಹೇಳ್ಬಿಟ್ಬಿಡ್ತೀನಿ ಬೇಕು.
ಇಲ್ಲ, ಟಂಗ್ ಟ್ವಿಸ್ಟರ್ ಅಲ್ಲ, ಸಾಂಗ್ ಆಡ್ತೀರಾ? ಹಾಡಿ. ನೀವು ಏನ್ ನೀವು ಡಾನ್ಸ್ ಮಾಡ್ತೀರಾ ಅಂದ್ರೆ ಓಕೆ ನನ್ಗೆ.
ನಾನು ಡಿ ಬಾಸ್.
ಹಾಡಿ. ಹಾ, ಕೊನೆಗೂ ಎಚ್ಚೆತ್ತುಕೊಂಡ ಪ್ರಜೆಗಳು. ಹಾ, ನೀವು ಹಾಡಿ. ಹಾ,
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ. ನಿನ್ನ ಒಂದು ಸ್ಪರ್ಶ ನಂಗೆ ನೂರು ವರುಷ, ನಿನ್ನ ನೆರಳಿಗಾಗಿ ಸೋತೆ. ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಒಲವಿದೆ. Thank you.
Thank you ಇಂದು ಅವರೇ, thank you so much. ದಯವಿಟ್ಟು ಜೋರಾದ ಚಪ್ಪಾಳೆ ಟು ಇಂದು. ಈಗ ಕಾರ್ಯಕ್ರಮ ಶುರು ಮಾಡುವಂತಹ ಸಮಯ. ಆಲ್ರೆಡಿ ನಮ್ಮ ಚೀಫ್ ಗೆಸ್ಟ್ಗಳೆಲ್ಲರೂ ಬಂದಿದ್ದಾರೆ, ಹಾಗಾಗಿ ನಮ್ಮ ನಟರು ಎಲ್ಲರೂ ಬಂದಿದ್ದಾರೆ. The Rise of Ashoka motion poster ಅನ್ನು ದಯವಿಟ್ಟು ಪ್ಲೇ ಮಾಡಿ.
ಗುಡಿಯೊಳಗೆ ಕುಂತ ಹರನು ಯಲಹಂಕ ಕಾಯುವ ಕುರುಬನು, ಓತುರಮ್ಮನ ಮಗನು, ಕರಿಕಂಠನಾದ ಹರನು, ಜಗದ ಜಲಗಾರ ಪರಶಿವನೋ.